ಅಪ್ಪ ಮುಗ್ದಾನ ಅವನ ಬೇಸಾಗ
ಆ ಮುಗುದಾರ ಭಕ್ತರ ಕೂಡ ಹೆಚ್ಚಿರೋ.
ಹಾ, ಕೂರ್ಗಿ ಸತ್ ಮಾಡ್ತಪ್ಪ.
ನೋಡ್ಪ, ಕೂರ್ಗಿ ಸಜ್ಜಾಗೈತೆ.
ಹಾ.
ಹಾಗಾರ ಬಿತ್ತಾರ ಯಾರ?
ಇಲ್ಲ ಕಣವಲ್ಲೇನ, ಇಲ್ಲಿ ನಿಂತೇನಲ್ಲ. ಏನ್ ಮಬ್ಬ ನೀನ?
ಮತ್ತ ಹೌದು.
ಹಾ.
ಆ ಬಿತ್ತದೆ ಅಟ್ಲೇಕಾರ ಯಾರ?
ನನ್ನ ಏನ್ತಿಲ್ಲನ?
ಹಾಕ್ತಾರ.
ಏ ಏನ ಇದು?
ಹಾಗಾರ ಗುಡಿ ಕಟ್ಲಾರ.
ಹಾ. ಬರ್ತಾನ ತಣ್ಣ, ನಮ್ಮ ಅಪ್ಪ ಬರ್ಬೇಕಿನ್ನ.
ಹೌದಲ್ಲ, ನಿಮ್ಮ ಅಪ್ಪ ಬರ್ತಾನ, ಹೌದು, ಯಜಮಾನ ಬರ್ಬೇಕು, ಹೌದು.
ಏ ಬಾರಿ ಅವಸರಿಗೆ ಬಿಡನಿ ನೀನ.
ಏ, ನಮ್ಗೆ ಗೊತ್ತಲ್ಲ ಬಿಡ, ಮತ್ತೆ ಏನ್ ಮಾಡ್ತಾವ ಮಾರ ನಾವು. ನಾವು ಗುಡಿ ಕಟ್ಟೋದಂತ ಬಂದಪ್ಪ ಯಜಮಾನ.
ಭರಮಣ್ಣ, ಕೂರಿಗೆ ಸಜ್ಜಾಗೈತಂಪ.
ಹೋಗಪ್ಪ. ನೋಡು ಮರಿ, ಎಲ್ಲ ಊರ್ ಸತ್ ಮಾಡಿ ನೀ ಮೆಲ್ಕ ಮೆಲ್ಕ್ ಬರ್ತೀಯಪ್ಪ. ಏನ್ ಮಾಡಕ, ನಾವು ಗಡ ಗಡ ಬಂದೀವಿ.
ವಯಸ್ಸಾಗೈತು.
ಹೌದು, ವಯಸ್ಸಾಗೈತೆ. ಮತ್ತೆ ಊರಿಗೆ ಸತ್ ಮಾಡಿ ನೋಡಪ್ಪ.
ಹಾಂ,
ಯಪ್ಪ, ಈ ಸಲ ನಾನು ನೋಡಪ್ಪ ಬಿತ್ತಾವ.
ನೀ ಬಿತ್ತಿದೆ?
ಹಾ, ಮತ್ತೆ ಯಾವಾಗ ಕಲ್ಕೋಬೇಕು? ನನ್ನ ಹೆಂಡ್ತಿ ಅದಾಳಲ್ಲ, ಆಕೆ ಯಾಕೆ ಆಗ್ತದ, ನಾ ಬಿತ್ತೀನಿ.
ಹಾಂ,
ಅವ ಬಸಲ ಬಸಲ್ ಹೊಡಿತಾನ ಅವ ಬಸವ.
ನಾ ಬಸ ಹೇಳ್ತೀನಿ ತಗೋರಿ, ಯಾರು ಬೇಡ ಅಂತಾರ, ಬಸ ಹೇಳ್ತೀನಿ.
ಆಯ್ತು ಆಯ್ತು, ಹಂಗಾರ ಬಿತ್ತಿ.
ನಾ ಬಂದು ನಾನು ಹೇಳ್ತೀನಿ.
ಹಾಂ, ಬಂದ್ ನೋಡಪ್ಪ. ಹಾಂ, ಬಿತ್ತಿಗೆ ಕೆಲಸ ಸಾಗಲಿ. ಪರಮಣ್ಣ, ಗುಡಿ ಕಟ್ಟು.
ಓ.
ಏ ಬಸವ,
ಏ ಬಾ
ಓರೆ.
ಮಲ್ಲಮ್ಮ ಗುಡಿ ಕಟ್ಟು, ನಾ ಪರಮಣ್ಣ
ತಗೋತಾರ, ನಾನು ಕೊಡ್ತೀನಿ.
ಪಾರ್ಕಲ್ ಮಾರ, ಅದನ್ನ ಸಿಗಿಸಿ ಅಲ್ಲ ಮಗ ನಾಲ್ಕ. ಯಾವಾಗ ಬಿತ್ತ ಕಲಿಪ ಅದನ್ನ ಸಿಗಿಸಿಟ್ಟ ಎದಲ್ ಹೊಡಿಬೇಕು ಈಗ?
ಏನಂತಾರೆ?
ಹಾ.
ಹಾ, ಗುಡಿ ಅಂತ ಕಟ್ಟಿದ್ರು ನೋಡಿ.
ಬಿತ್ರಿ. ಬೀಜ ಹಾಕ್ಯಾರಿ, ಉಡ್ಯಾಗ ಬೀಜ ಹಾಕ್ಯಾರಿ.
ಬೀಜನ ಬೀಜ ನೋಡ್ಲಿ ಬಸವ.
ನೋಡಪ್ಪ, ಬೀಜ ಉಸುಗೈತಲ್ಲ ಹೊಲದಾಗ ನೋಡು.
ಹಣಿ ಹಣಿ ಪಡ್ಕೊಳ್ಳ.
ಯಾಕ?
ಉಸುಕ್ ತಂದ ನೋಡು, ಬಿತ್ತು ಬಾ. ಎಲ್ಲಿ ತಂದಿದ್ದೀವ ಮಾರಾಯ? ಏನ್ ಬಿತ್ತದೆ? ಎಲ್ಲಾರ ಯಾವ ಎಲ್ಲ ಅಂಗಡಿ ಗಡಿ ಹಾಕಿ ಬಂದಾಳ ನೋಡು. ಯಾಕೆ ಮುದುಕ ಇದ್ದೀವ ಮಾರ?
ತಾಯಿ ಮಲ್ಲಮ್ಮ, ಇದನ್ನೇನು ಮಾಡಿದೆಯಮ್ಮ ನೀನು?
ನಾನು ಯಾವುದಕ್ಕೂ ಶಕ್ತಳಲ್ಲ, ಎಲ್ಲದಕ್ಕೂ ಆ ಶ್ರೀಗಿರಿ ಮಲ್ಲಿಕಾರ್ಜುನನ್ನೇ ಕೇಳಬೇಕು. ಮಾವ, ಭೂಮಿಯಲ್ಲಿ ಬೀಜವನ್ನು ಹಾಕುವವರಾರು, ಅದನ್ನು ಬೆಳೆಸುವವರಾರು? ಎಲ್ಲಕ್ಕೂ ಆ ಮಲ್ಲಯ್ಯನಲ್ಲವೇ? ಒಂದು ವೇಳೆ ನಾವು ಭೂಮಿಯಲ್ಲಿ ಮಳಲನ್ನು ಬಿತ್ತಿ ಬೆಳೆಯನ್ನು ಪಡೆದುಕೊಳ್ಳಬಹುದು. ಒಂದು ವೇಳೆ ಬೀಜ ಬಿತ್ತಿದರೂ ಬೆಳೆ ಬಾರದಿದ್ದರೆ ಎಲ್ಲದಕ್ಕೂ ಆ ಮಲ್ಲಯ್ಯನೇ ಕಾರಣ. ದಯಮಾಡಿ ನೀವು ಆ ಮಳಲನ್ನೇ ಬೀಜ ಎಂದು ತಿಳಿದು ಭೂಮಿಯನ್ನು ಉಡಿತುಂಬಿರಿ.
ತಾಯಿ, ನಿನ್ನ ಭಕ್ತಿ, ನಿನ್ನ ಮಹಿಮೆ ಈ ಜಗತ್ತಿಗೆ ಆಶ್ಚರ್ಯವನ್ನುಂಟು ಮಾಡತಕ್ಕದ್ದ ಆಗಿವೆಯಮ್ಮ. ಜಗತ್ಪಾವನಾಳಾದ ನಿನ್ನ ಆಜ್ಞೆಯೇ ಈಶ್ವರ ಆಜ್ಞೆ ಇದ್ದಂತೆ. ನೀನು ಹೇಳಿದಂತೆ ನಡೆದುಕೊಳ್ಳುವುದೇ ನಮ್ಮ ಕರ್ತವ್ಯ. ಹಾ ಭರಮರೆಡ್ಡಿ, ಬಸವ, ಉಡಿ ತುಂಬ್ಕೆಂದು ಉಡಿ ಹಾಕಿ ಬೀಜ ಹಾಕು, ಬಿತ್ತನೆ ಬಿತ್ತನೆ ಸಾಗಲಿ.
ಓ. ಓರಿ. ಓ ಯಾವನ ಹಾಕದಪ್ಪ?
ಹಾ, ಅವನ ಬಿತ್ತ.
ನಮ್ದೇ ನಾ ಅಪ್ಪನ ಗಂಟು.
ಹಾ.
ಏ ಸಾಕ್ಲೆ.
ಆಹಾ, ನನ್ನ ಸೊಸೆ ಮಲ್ಲಮ್ಮನ ಕೈ ಸೋಕಿದ ಬೀಜಗಳಿಂದ ಈ ಬಾರಿ ಉತ್ತಮ ಬೆಳೆ ಬರುವುದು ಖಂಡಿತ.
ಹಾಕೋ ಮರ. ಯಪ್ಪ, ಬೀಜ ತಾನಕೆಂದ್ವಿ, ಬಿತ್ತಿ ಚಾಲು ಮಾಡೋಣ.
ಹಾ. ಹಾ. ಆಯ್ತು, ಶುರು ಮಾಡ್ರಿ. ಮಳೆ ಬರ್ತ ಸಾಯಂಕಾಲ, ಜಲ್ದಿ ಜಲ್ದಿ ಮಾಡ್ರಿ.
ಯಾ ನನ್ನ ಹೆಂಡತಿ ಅಟ್ಟೆ ಹಾಕ್ತಾಳ.
ಹಾ.
ಮಲ್ಲಯ್ಯನ ಹೆಸರು ಹೇಳಿ ಬಿತ್ತಿ ಬಿಟ್ರ ಬೆಳಿ ಬರೋದ್ರಾಗ ಏನ್ ಸಂಶಯನೇ ಇಲ್ಲ ನೋಡ.
ಮಲ್ಲಮ್ಮನ ಕೈಗುಣಗಳಿಂದ ಈ ಬಾರಿ ಉತ್ತಮ ಬೆಳೆ ಬರುವುದರಲ್ಲಿ ಸಂಶಯನೇ ಇಲ್ಲ. ನನಗೀಗಾಗಲೇ ಉತ್ತಮ ಬೆಳೆ ಬಂದು ಅಷ್ಟೇ ಖುಷಿಯಾಗುತ್ತಿದೆ ಆ ಒಂದು ಮಹಾತಾಯಿಯ ಕೈಗುಣಗಳಿಂದ. ಮಲ್ಲಮ್ಮ, ನಿನ್ನ ಕೈಗುಣಗಳಿಂದ ಬೀಜವನ್ನ ಬಿತ್ತಮ್ಮ.
ಮಲ್ಲಯ್ಯ ಮಲ್ಲಯ್ಯ ಶ್ರೀಗಿರಿ ಮಲ್ಲಯ್ಯನು ನೋಡಲು ಬಂದೆ, ಎಲ್ಲ ದೇವಾಂಗದೋಳು ಬರ್ಲಿದನೋ ಶ್ರೀ ಚನಮಲ್ಲ. ಮಲ್ಲಯ್ಯ ಮಲ್ಲಯ್ಯ ಶ್ರೀ ಎಲ್ಲ ದೇವಾಂಗದೋಳು ಬರ್ಲಿದನೋ ಶ್ರೀ ಚನಮಲ್ಲ. ಆ ಮನೆ ಉದ್ದು ಈ ಮನೆ ಉದ್ದು ನೆಲಮನೆ ಹುಡುಕಿದ ಹಲ್ಲ ಹಲ್ಲ ತಳಕ ಬಿದ್ದರು ಚನಮಲ್ಲಯ್ಯನ ಗುಡಿಯಾಗ. ಮಲ್ಲಯ್ಯ.
ಶ್ರೀಗಿರಿ ಮಾಂತ ಮಲ್ಲಯ್ಯ ಉಗೇ ಉಗೇ.
ಅಲ್ಲಲೇ ಬ್ರಹ್ಮ, ಇವತ್ತೇನ ನನ್ನ ಸೊಸಿನ ಪೂರ ದಂಡಿಸೇ ಬಿಟ್ಟಿನೇನು?
ಆ. ಯಪ್ಪ, ಬಿತ್ತದ ಮುಗೀತ.
ಹಾ.
ಕೊಳ್ಳರಿ ಅಂತೇನ?
ಹಾ, ಕೊಳ್ಳರಿ ಅವನ.
ಏ ಬಸವ, ಬಾರೋ ಮರ, ಕೊಳ್ಳರಿ.
ಭಾಳ ಹೆಂಗಿದೆ ಕಣಪ್ಪ.
ಆಗೈತ್ ಬಿಟ್ಕೊಂಡ್ ಮನೆ ನಡಿಯೋ ಮರ, ಕೊಟ್ಟು ನೀರ್ ಪಾರ್ ಕೊಡ್ಸ.
ಅವನ ಎತ್ ಬಿಟ್ಕೊಂಡು ಹೋಗಿ ಮನೆಗೆ ಹೋಗಿ ನೀರು ಕುಡಿಸಿ ಕಟ್ಟಾಕ್ರಿ.
ಆ ಕಡೆ ಅಪ್ಪ.
ಅವಾಗ ಹೇಳ್ಬ ನೀನು, ನಿನಗೆ ಹೇಳಿದ್ರ.
ಇಲ್ಲ ಅಳೋ ಮರ, ನಾನು ಮಾಡ್ತೀನಿ ಅಲ್ಲಿ.
ಬಿತ್ತಿಗೆಯ ಕಾರ್ಯವಂತೂ ಮುಗಿಯಿತು. ಇನ್ನು ಭೂಮಿಯಲ್ಲಿ ಬೀಜವನ್ನು ಅಂಕರಿಸುವುದು, ಬೆಳೆಯನ್ನು ತರುವುದು, ಫಲವನ್ನು ಕೊಡುವುದು ಎಲ್ಲವೂ ಆ ಮಲ್ಲಿಕಾರ್ಜುನನನ್ನೇ ಕೂಡಿದೆ.
ಅಮ್ಮ, ಎಲ್ಲ ಜಗತ್ಪಾವನಳಾದ ನಿನ್ನ ಮಹಿಮೆಯಮ್ಮ. ನೀನು ಹೇಳಿದಂತೆ ನಡೆದುಕೊಳ್ಳೋದು ನಮ್ಮ ಕರ್ತವ್ಯ. ಬೆಳೆ ಕೊಡುವುದು ಬಿಡುವುದು ಆ ಮಲ್ಲಿಕಾರ್ಜುನನಿಗೆ ಬಿಟ್ಟಿದ್ದು.
ಆಯ್ತು ಮಾವ, ನೀವಿನ್ನು ನಡೆಯಿರಿ.
ಆಯ್ತು, ಆಯ್ತಮ್ಮ.
ಮಲ್ಲಯ್ಯ, ಎಲ್ಲವೂ ನಿನ್ನ.